3 ತಿಂಗಳಾಗಿತ್ತು ನೋಡುವ, ಪಗಾರನ ಬಂದಿರ್ಕಿಲ್ಲ. ನಾನು ಮಗಳ ಮನೆಯಿಂದ ಬಂದಾಗಿಂದ ದಾರಿ ಕಾದು ಕಾದು ಸಾಕಾತು. ಇವತ್ತರ ಕೊಟ್ಟನ ಪಗಾರನ ಚಂತೆಗೆಲ್ಲಾನು ತೆಗೆದು ನನ್ನ ಮಗಳು ಬಂದಿರ್ತಾಳಲ್ಲ, ಆಕೆ ಕೈಯಾಗ ಕೊಟ್ಟು ಕಳಿಸ್ಬೇಕು. ಮತ್ತೆ ಇವ್ರ ಕಣ್ಣಿಗೆ ಬಿತ್ತು ಅಂದ್ರೆ ಹಾ ಹೊಡೆದು ಹದ್ದಿಗೆ ಹಾಕಂಗೆ ಆಕತ್ ಬಾಳೆ.
ತಿನ್ನೋದಿಲ್ಲೇ ಉಣ್ಣೋದಿಲ್ಲೇ, ಈಕಿ ಏನಾದ್ರೂ ನೋಡ್ಕೊಳ್ಳೋರ್ ನಾವು. ಪಟಕ್ಕನ ಪಗಾರ ಬಂತಂದ್ರೆ ಮಗಳನ್ನ ಕರೆಸ್ತಾಳ, ಮಗಳ ಕೈಯಾಗ ಕೊಟ್ಟು ಕಳಿಸ್ತಾಳ. ಬರ್ತಾಡಿ ನನ್ನ ಗಂಡ ಅವನ ಮುಂದೆ ಹೋತಾನೆ.
ಯಾವ ಕಾಣವಲ್ಲಲ್ವ, ಎಲ್ಲಿ ಹೋಗ್ಯಾವ ಏನೈತಿ? ಪಲ್ಲವಿ, ಏ ಪಲ್ಲವಿ, ತಲೆ ನೀವು ಯಾಕತ್ತ ಚಾ ಮಾಡ್ಕೊಂಬಾರ.
ಏನ ಕರೆದ್ರೇನ್ರಿ ಅತ್ತಿಯಾರ? ಪಲ್ಲವಿ ಬಂದಿಲ್ರಿ ಏನು ಶಾಲಿಯಿಂದ? ಈಗ ಎಷ್ಟಾತ್ರಿ ಟೈಮ್? ಅಲ್ಲ, ಪಲ್ಲವಿ ಎದಕ್ ಕರೆಯಕತ್ತೀರಿ? ಓಹೋ, ಪಗಾರ ಬಂತಲ್ರಿ, ಪಲ್ಲವಿಗೆ ಬುಕ್ ಪೆನ್ ಏನ್ರ ತಗೋಲಿ ಅಂತ ರೊಕ್ಕ ಕೊಡಾಕ ಕರೆಯಕತ್ತೀರೇನ್ರಿ?
ಇಲ್ಲ, ಪಗಾರ ಬಂತಂತ ಯಾರು ಹೇಳಿದ್ರ? ಇನ್ನೂ 2 ತಿಂಗಳು ಬರೋದಿಲ್ರಿ ಅಂತ ಹೇಳಿದಾನ. ಪಗಾರ ಕೊಟ್ಟಿಲ್ಲ ನನಗೆ, ಬಂದಿಲ್ಲ ನಂದಿನ ಪಗಾರ.
ಅಲ್ಲ, ನೀವು ರೊಕ್ಕ ಎಣಿಸ್ಕೊಳ್ಳೋದು ನಾನು ನೋಡೀನಿ, ಈಗ ನನ್ನ ಮುಂದೆ ಸುಳ್ಳು ಹೇಳಕತ್ತೀರಣ? 3 ತಿಂಗಳು ಪಗಾರ ತಗೋರಿ ಅಜ್ಜಿಯರಂತೆ ಕೊಟ್ಟು ಹೋಗ್ಲಿಲ್ಲ ನಾವ. ಶಂಕರಪ್ಪನ ಮಗ ಪೋಸ್ಟ್ಮನ್ ಆಗ್ಯಾನ, ಅವನ ಬಂದು ಕೊಟ್ಟೋಗ್ಯಾನ.
ಎಲ್ಲ ಬೆಂಡ್ಲಿ ಹಗರಿಲ್ಲ ನೀನು ಮತ್ತು. ಅಲ್ಲ, ನನ್ನ ಪಗಾರ ಬಂದಿದ್ದು ನಾ ಹೊಳೆ ರೊಕ್ಕ ಏನಿಸ್ ಎಲ್ಲ ತೆಗೆದಿಟ್ಕೊಂಡಿದ್ದು ಎಲ್ಲ ನೋಡಾಳ. ಒಂದು ಈಟ್ ಚಹಾ ಮಾಡ್ಕೊಂಬಾರ್ಲಿ ಅನ್ನೋದು ಅಟ್ಟ ಬೇಕಾಗೈತಿ. ಕಿತ್ತೋಡಿ ಬಂದು ಮೊಮ್ಮಗಳಿಗೆ ಬುಕ್ಕು ಪೆನ್ ತಗೊಳಕ್ಕೆ ರೊಕ್ಕ ಕೊಡಕತ್ತಿ, ರೊಕ್ಕ ಕೊಡಕ್ಕೆ ಕರೆಯಕತ್ತೀರೇನ್ರಿ ಅಂತಾಳ. ಏನು ಕಡಿಮೆ ಆಗೈತಿ ಪಾಪ, ನನ್ನ ಮಗನ ಬಡತನದ ಮನೆಗೆ ಕೊಟ್ಬಿಟ್ಟಾನಿ. ಅಲ್ಲಾರ ಕೊಟ್ಟು ಕಸಿರೋದು ಕೊಟ್ಟದ ಆಸರ ಆಕತಿ.
ಅಲ್ರಿ ಅತ್ತಿಯರ, ನೀವು ಬೇದ್ರು ಚಿಂತಿಲ್ಲ, ಈಗ ಇದ್ರಕ್ಕಿದ್ರ ಮಾತಾಡಕತ್ತನಿ. ಅವಕ್ಕೊಂದು ನೀವು ಹೆಣ್ಣು ಮಗಳಿಗೆ ಕೊಟ್ಟು ಕಳ್ಸಕ್ ಹೋಗ್ಬೇಡ್ರಿ ನೋಡ್ರಿ. ಅಲ್ಲ, ನಿಮ್ಗೆ ಏನೋ ಒಂದ್ ದವಾಖಾನಿದೇ ಇರ್ತೈತಿ, ಆಮ್ಯಾಗ ಏನೋ ಒಂದ್ ಇದ್ದೇ ಇರತ್ತೆ. ಮನಿಯ ಮಂತಾನಂದ ಒಂದೆಡ ಖರ್ಚು ಇರುದಿಲ್ಲ. ನನ್ನ ಗಂಡ ಒಂದ ದುಡ್ದು ಎಷ್ಟಂತ ಮಾಡ್ಬೇಕದು? ಏನಿಲ್ಲ, ನೀವು ಎಲ್ಲ ರೊಕ್ಕನ ಕೊಟ್ಟು ಕಳ್ಸಕ್ ಹೋಗ್ಬೇಡ್ರಿ ನೋಡ್ರಿ. ಮತ್ ನನಗ ನಿಮಗೆ ಜಗಳನ್ನ ಆಕತಿ ಈ ಸತಿ ಕೊಟ್ಟು ಕಳ್ಸಿದ್ರ ಅಂದ್ರೆ. ಈಗ ಸರಳ ಹಂಗ ಎತ್ತಿಟ್ಕೋರಿ ಅವಕ್ಕನ. ನಿಮ್ಗೆ ದವಾಖಾನಿ ಗುಳಿಗಿ ಅದು ಇದು ಅಂತ ಏನ್ರ ಇರುತ್ತಲ್ಲ ಖರ್ಚು, ನಿಮ್ ಖರ್ಚಿಗೆ ನೀವು ಯೂಸ್ ಮಾಡ್ಕೊರಿ. ಅದನ್ನೇ ನನಗೆ ಕೊಡ್ರಿ ಅಂತ ನಾ ಹೇಳಕತ್ತಿಲ್ಲ.
ಏನೇ ಹಿರಿತನ ಮಾಡಕ್ ಬಂದಿ ನನ್ನ ಮ್ಯಾಗೆ? ಅತ್ತೆನ ಮರ್ಯಾದಿಲ್ಲ, ಅತ್ತೆನ ಕಿಮ್ಮತ್ತಿಲ್ಲ ನನಗ. ಆ ಒಂದು ದಿನ ಅತ್ತಿಯರ ಹಂಗ್ರಿ ಹಿಂಗ್ರಿ ಅಂತ ಹೇಳ್ಕೊಂಡಿದ್ ಗೊತ್ತಿಲ್ಲ, ಕೇಳ್ಕೊಂಡಿದ್ ಗೊತ್ತಿಲ್ಲ. ಈಗ ನನ್ನ ರೊಕ್ಕ ನೋಡಿ ತಲೆ ತಿರ್ಗಾಕತ್ತನ.
ಹಾ, ಕೋಟಿ ರೂಪಾಯಿ ಬಂದತಿ, ನೋಡಾಕಾಗದ ತಲಿ ತಿರುಗಿ ಗ್ಯೂ ಅನ್ನಕತತಿ.
ನನ್ನ ಗಂಡ ಇರುವಾಟ ತಿನ್ಲಿಲ್ಲ, ಉಂಡಿಲ್ಲ, ಏನು ಕೊಡಿಸ್ಲಿಲ್ಲ, ಮಾಡ್ಲಿಲ್ಲ, ಅದ್ರ ಹಾರ್ ಗೆಡಿಲ್ಲ. ಅದನ್ನ ಗಳಿಸಿ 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 ಇಟ್ಟು ಹೋಗೈತೆ ಎಲ್ಲ ನಿಮಗ. ಹೊಳ್ಳಿಗೆ ನನ್ನ ಮಗ ದುಡ್ದಾನ ತಂದಾನ ಸೀದಾ ಕೈಯಾಗ ಕೊಡ್ತಾನ. ಮತ್ತ ಮಾತಾಡ್ತಿ, ಮಾತಾಡ ಮಾತಾಡ, ಮಾತಾಡ್ಸಕ್ಕಾಗ್ತತೆ ಎಲ್ಲಾನು.
ಹಾ? ನೀನು ದುಡ್ದಿರಿ, ಮಾವಾರು ದುಡ್ದಾರ, ಹೊಳಿಗ್ ನಾ ಗಂಡರು ದುಡಿಯಾಕತ್ತಾನ. ಎಲ್ಲಾನು ಮೈ ಮ್ಯಾಗ ಹೊತ್ತ ಹಾಕೊಂಡು ಮೆರವಣಿಗೆ ಮಾಡ್ಕೊಂತ ಅಡ್ಡಾಡಕತ್ತಾನ ನೋಡ್ ನಾನು. ಅದಕ್ ನೀವು ನನಗ ಅಣ್ಣಾಕತ್ತೀರಿ ಅಣ್ರಿ.
ನೀ ಬಾಳ ಮಾತಾಡಕತ್ತೀಯ ನೀನು. ನಿಂದ ಎಷ್ಟೈತಿ ಅಷ್ಟು ನೋಡ್ಕೊ. ಇದು ನನ್ನ ರೊಕ್ಕ, ನಾ ಯಾರಿಗಾದ್ರೂ ಕೊಡ್ತಾನೆ, ನನ್ನ ಮಗಳಿಗೆ ಕೊಡ್ತಾನಲ್ಲ. ಏನು ಮಾಡಕ್ಕೆ ಈಗ ನೀನು? ನನ್ನ ಮಗಳನ್ನ ಬಡವ್ರ ಮನೆ ಕೊಟ್ಟೇವಿ, ಅದಕ್ಕೆ ಆಕಿಗೆ ಕೊಡಕ್ಕೆ ನಾನು.
ಆಕಿಗೆ ಕೊಡ್ರಿ, ಹೋಗಿ ಅಕ್ಕಿ ಮನ್ಯಾಗ ಇರ್ರಿ, ಮತ್ತೆ ಇಲ್ಲಾಕ್ ಬಂದ್ ಉಳ್ದಿರಿ?
ಯವ್ವ, ನನ್ನ ಮಗ ಇಲ್ಲದ್ ನೋಡಿ ಎಂತ ಕಿರುಕುಳ ಕೊಡಾಕತ್ತಾಳ ನೋಡ್ರಿ ಯವ್ವ ಈಕಿ. ಇಂಥ ಸೊಸಿ ಯಾರಿಗೆ ಇರಬಾರ್ದೆ ಯವ್ವ. ತುತ್ತನ್ನ ಕೇಳಿದ್ರು ಕೊಡುದಿಲ್ಲ, ಏನಿಲ್ಲ. ಒಂದು ಕಪ್ ಚಾ ಕೇಳೇನ್ ನೋಡಿ, ನಾನಾರ ಏನು ಕೇಳಬಾರ್ದು ಕೇಳೇನಿ ಯವ್ವ. ಎಲ್ಲಿಗೆ ಬಂತ ನನ್ನ ಗತಿ? ಅಯ್ಯೋ ದೇವ್ರೇ, ನನ್ನ ಗಂಡ ನಾನು ಹನಿ ಹನಿ ಕೂಡಿ ಹಳ್ಳ ಮಾಡಿ ಇವ್ರಿಗೆಲ್ಲಾನು ತೋಡಿಟ್ಟಿವಿ. ಈಗ ನೋಡಿದ್ರೆ ಕಪ್ ಚಾಕು ಬಂದತೆ ಯವ್ವ ನಮಗ. ಏನು ಮಾಡೋದ ದೇವ್ರ?
ಹಾ, ಹೋಗ, ಜನರನ್ನ ಕೂಡ್ಸು, ಎಲ್ಲಾರ್ಗಿ ಗೊತ್ತಾಗ್ಲಿ ನೀ ಎಂತ ಕೇಳಿದಿ, ನೀ ಏನು, ಹೆಂಗ, ಏನ್ತಾನ ಅನ್ನೋದು. ಇಲ್ಲೇ ಕುತ್ಕೊಂಡತ್ರ ಯಾರಿಗ್ ಗೊತ್ತಾಕತಿ? ಆ ಬಾಜು ಮನಿ ನಿಂಗಮ್ಮ ನೋಡೋಗದ ನಟ, ಪಾಪ ಅದ್ರ ಪರಿಸ್ಥಿತಿ ಎಂತದೈತಿ ಏನೈತಿ ಅಂತೇಳಿ. ತಿಂಗಳ ತಿಂಗಳ ಪಗಾರ ಬರೋ ಬರೋ ಪುರ್ಸೊತ್ತಿಲ್ದ ಅದ್ರ ಕೈಯಾಗಿನ ಪಗಾರ ಇಸ್ಕೊಂಡು ಮನಿಗೆ ಏನ್ ಬೇಕು ಏನಿಲ್ಲ ಅನ್ನೋದು ಅದ್ರ ಪಗಾರ್ಲೇನ ಅರ್ಧಂಬರ್ಧ ಸಂತಿ ಮಾಡ್ತಾರ ಅವ್ರು. ಅಂತದ್ ಕುತ್ಕೊಂಡು ನೀನು ಒಂದ್ ದಿನಾರ ಮೊಮ್ಮಗಳೈತಿ ಅಂತೇಳಿ 1 ರೂಪಾಯಿ ಹಿಡಿ ಅಂತ ಕೊಡೋದು. ಅಯ್ಯ ನಿನ್ನ ಕಾಗಿ ಮುದುಕಿ, ಊರ್ ಕಾಗಿ ಮುದುಕಿ ಅದಿಯ ನೀನು. ನಿನಗೊಂದು ಈಟ್ರ ನಿನಗೆ ಕಳ್ಳು ಕಾಕಲ ಅನ್ನೋದು ಐತೆ ನಿನಗ? ಹೋಗ್ಲಿ ಬಿಡು ಹೋಗ್ಲಿ ಬಿಡು ಅಂದಂಗ ಅಂದಂಗ ಬಾಳ ಆಗೈತಿ. ನಿಂದ್ರ ನೀ ಮಾಡ್ಕೋತೀಯ, ಓದೋದ್ ಅಕ್ಕಿ ಕೊಟ್ರ ಆಕಿ ಏನ್ ಮಾಡ್ತಾಳ ಮಗಳು? ತಗೋತಾಳೆ, ಬಳಿ ತಗೊಂಡೆ, ಸರ ತಗೊಂಡೆ, ತಗೋತಾಳ, ಹಾಕೋತಾಳ. ಆಕಿರ ಏನ್ ಅವು ಅಂತೆ ಕಮ್ಮಗ ಬಂದ್ ನೋಡ್ಕೋದಟ್ರಾಗ ಐತಿ ನೀನು.
ಕೊಡಬೇಡ ಕಳಬಳ್ಳ್ಯಾಗ, ಕೊಡಬೇಡ ಕಳಬಳ್ಳ್ಯಾಗ, ನನ್ನ ಮಗಳನ್ನ ಸರಿ ಇಲ್ಲ ಮಂತಾನ ಚಲೋ ಇಲ್ಲ ಅಂತ ಹೇಳಿ ಹೇಳಿ ಬಡ್ಕೊಂಡನ. ಹಾರ್ಗೆಡಿಲಿ ಎತ್ತಾಗ ಸಾಯಿ ತಾ ಶಟದ ಹೋದ್ನ. ಆದ ಕುಡುಕ್ ಮೂಳಿ ಹಾರ್ಗೆಡಿಲಿ ಅದನ್ನ. ಕುಂತ್ರೊಂದ್ ಮಳ ನಿಂತ್ರೊಂದ್ ಮಳ ಐತಿ ಮನಿ. ಹಾರ್ಗೆಡಿಲಿ ಅಂತ ಮನಿ ನನ್ನ ಮಗಳನ್ನ ಕೊಟ್ಟಿಟ್ಟು ಈಗ ಪಾಪ ನನ್ನ ಮಗಳು ಸಾಯಿ ಮಠ ಏಗ್ಬೇಕಂತ ಮನ್ಯಾಗ. ಅಂತದ್ರಾಗ ಒಂದಿನಾರ ಗಂಡ ಹಿಂತಿ ನೀವು ಅದ್ರದ್ದು ಹೆಂಗ ಏನ್ ತಾನ ಅಂತ ಒಂದಿನಾರ ಕೇಳಿರೇ ನೀವು?
ಗೌರಿ, ಏನ್ ಲೇದ್ ಬಾಯಿ? ಅಲ್ಲ, ಅಂಗಡಿ ಕೇಳ್ಸಾಕತ್ತ ಬಾಯಿ, ಎಷ್ಟು ಬಾಯಿ ಮಾಡಾಕತ್ತಿರಲ್ಲ? ಇದು 60 ವರ್ಷ ಆಗಿದ್ದ ಪಗಾರ, ಹೊಳ್ಳಿ ರೇಷನ್ ಕಾರ್ಡ್ ಏಕ ಇದ್ದಿದ್ದ ಆದ 2000 ರೂಪಾಯಿ ಎಲ್ಲ ಕೂಡ ಹೆಚ್ಚು ಕಡಿಮೆ ಅಂತಂದ್ರೆ 60 ವರ್ಷದ ಪಗಾರ ಎಷ್ಟೈತೆ ಅನ್ನೋದು ಇವತ್ತಿನವರೆಗೆ ನನಗಂತೂ ಗೊತ್ತಿಲ್ವಾ. ಮತ್ತು ಅದು ಗೃಹಲಕ್ಷ್ಮಿ ಮಾತ್ರ 2000 ಬರ್ತೈತಿ. ಅದು ಇದು ಕೂಡ ಹೆಚ್ಚು ಕಡಿಮೆ ಒಂದು 3000 ಬರತ್ತೆ, ಏನು 3500 ಬರತ್ತೆ ಗೊತ್ತಿಲ್ಲ. ಅಷ್ಟು ರೊಕ್ಕ ನಿಕ್ಕಿ ಬಂದಿದ್ದನ್ನು ಒಂದು ದಿನಾರ 1 ರೂಪಾಯಾರ ಹಿಡಿ ತಗೋ ರೂಪಾಯಪ್ಪ, ಏನಾರ ಒಂದು ಮಾಡ್ಕೊ ಅಂತೆ. ಅವನ್ ಹಾರಿಗಿಡಿ ಅವನ ಕೈಯಾಗಂತ ಕೊಡು, ನನಗಂತ ಸತ್ರು ಕೊಡೋದಿಲ್ಲ ಈಕಿ, ನಂದು ಬಿಟ್ಟು ಬಿಡು. ಆ ಮೊಮ್ಮಗಳ ಕೈಯಾಗರ ಪ್ರೀತಿಯಿಂದ ಒಂದಿನಾರ ಒಂದು ಅಂಗಿ ತಗೊಂಡ್ ಕೊಟ್ಟಿದ್ದೈತೆ, ಒಂದು ಬುಕ್ಕು ಪೆನ್ನು ತಗೊಂಡು ಓದಂತ ಕೊಟ್ಟಿದ್ದೈತೆ. ಬರೋ ಪಗಾರ ಬಂತಿಲ್ಲೋ ರೇಷನ್ ರೊಕ್ಕ ತಗಸ್ಕೊಂಡು ಬರುದೈತಿ, ಈ ಕಪಾಟ್ನ ಹಾಕಿಟ್ಟು ಬಿಡೋದ. ಎನಿಸಿ ಕುತ್ಕೋಳ ತಾಸಳೆ ಎನ್ಸುದ, ನೋಟ್ ತಿಕ್ಕಿ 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 ಎನ್ಸುದು, ಎನಿಸಿ ಕಪಾಟ್ನ ಹಾಕಿಡೋದು. ತಾನಾರ ಓಡಿ ಹೋಗುದು, ನಾನು ಕುಡಿ ಜಗಳ ತಗದು. ಇಲ್ಲ ಅಂತಂದ್ರ ಮಗಳನ್ನರ ಕರ್ಸುದಿಲ್ಲ, ಕರೆಸಿ ಹಂಗ ಹಿಂಗ ಹಿಂಗ ಹಂಗ ಅಂತ ಹೇಳಿ ಕಾಸು ಕರೆಸಿ ಕಾಸು ಕೈ ಕೊಟ್ಟು ಕಳಿಸ್ಬಿಡೋದು. ಈಕಿ ಎಂತ ಪರಿಸ್ಥಿತಿ ಐತೆ ಅಂದ್ರೂ ಸಾಯಾಕತ್ತಿ ಅಂದ್ರೆ 1 ರೂಪಾಯಿ ಕೊಡೋದಲ್ಲ. ಮತ್ತಿಕಿ ನಾವು ಈ ನಮಗ್ ಕೊಡೋದ್ ಬೇಡ ಯವ್ವ, ನಮಗೆ ಎದಕ್ ಬೇಕಾಯ್ತಿ ಈಕಿ ರೊಕ್ಕ? ಈಕಿದೆ ತಿಂಗಳಾನ BP sugar ಎಲ್ಲ ಕಂಟ್ರೋಲ್ ಇದ್ರು ಹೋಗಿ ದವಾಖಾನಿಗೆ ಹೋಗಿ ಈಕಿ ರೊಕ್ಕ ಇಟ್ಟು ಬರ್ತಾಳೆ. ರೊಕ್ಕ ಇಟ್ಟು ಬರ್ಲ ಸಮಾಧಾನ ಆಗೋದಿಲ್ಲ ಈಕಿಗೆ. ಹೊಳ್ಳಿ 15 ದಿನ ಆತಿಲ್ಲ, ಗುಳಿಗೆ BP ಖಾಲಿ ಆಗ್ಯಾವ, ಶುಗರ್ನು ಖಾಲಿ ಆಗ್ಯಾವ, ತಂದು ಕೊಡ್ರಿ. ನನ್ನ ಗಂಡನ್ನ ಕುಂದ್ರಿಸ್ಕೊಡಿದ್ರ ನಿಂದ್ರಿಸ್ಕೊಡೋದಿಲ್ಲ ಈಕಿ. ತಂದ್ರ ತಾನ್ ಮಾಡ್ಕೋತಾಳ, ಆ ರೊಕ್ಕ ಇಟ್ಕೊಂಡ್ರೆ ತಂದ್ರ ತಾ ತರ್ಸ್ಕೊಂಡ್ ತಿಂತಾಳ ಗುಳಿಗಿನ.
ಶರಕ ನಮಗ್ರ ಸಾಕ್ ಸಾಕಾಗಿ ಹೋಗೈತ್ ನೋಡುವ ಯವ್ವ ನಮಗ್. ಇದನ್ನ ನನ್ನ ಗಂಡನ ಮುಂದೆ ಹೇಳ ನೀನು, ಆ ಒಂದು ತಲೆನೇ ಕೆಡಿಸ್ಕೋದಲ್ಲ. ಏನೊಂದ್ 3000 ರೂಪಾಯಿನ ಹೋದ್ರ ಹೋಗಲ್ಲ ಕತ್ತಾಗ ಬಿಡಂತ ನಿಂತು ಬಿಡ್ತಾನ ಅವ ಏನ್ರ ಅನ್ನೋತಿಗೆ ಅಂತಂದ್ರ. ಹೊಳ್ಳಿ ಇಷ್ಟೆಲ್ಲ ಮಾಡಿದ್ರ ಮಾಡ್ತಾಣ ಅಂತಾಳನ. ಅಯ್ಯೋ ದೇವ್ರೇ ಪರಮಾತ್ಮ, ಮತ್ತು ಮಂದಿ ಮುಂದೆ ಏನ್ ಹೇಳೋದು? ಅಯ್ಯೋ ಆಕೆ ಆಕೆ ಯಾವಾಗ ನಾನು ರೊಟ್ಟಿ ಮಾಡ್ಕೊಡ್ಬೇಕಾಗೈತ್ ಬಿಡೆ ಯವ್ವ. ಏನ್ ಸೊಸಿ ತನ್ನೆ ಏನ್ ತಾನ, ನನ್ನ ಅಣ್ಣನ ಮಗಳು ಎಂತ ಚಂದ ಇತ್ತು, ದಂತದ ಗೊಂಬಿದ್ದಂಗಿತ್ತ, ಹಂಗಿತ್ತ ಹಿಂಗಿತ್ತ ಅಂತೆ ಹೋದಾರ್ ಮುಂದೆ ಬಂದಾರ ಮುಂದೆ ನಾ ಮುದುಕಿ ಯಾಕೆ ಬಂದ್ರು ಈಕಿದು ಒದರುದ ಮುಗಿದಿಲ್ಲ.
ನೋಡಿದಿನ ಶರವ, ಯಾ ಪತಿ ಬಟಾಲ್ ಗಿತ್ತಿ ಹಂಗ ಬಾಯಿ ಮಾಡ್ತಾಳ ಈಕಿ. ಇರುದು ಒಂದಾಗ ಏನದಾಳ ಈ ಕೆರೆ ಏನ ಬಾಳ ಉದ್ದಿಲ್ಲ ಅಲ್ಲ. ಈ ಪತಿ ನಿಗ್ರಿಸ್ ನೀರು ಕುಡಿತಾಳ ನೋಡ್. ಆ ಪಗಾರ ಕೊಟ್ಟು ಹೋಗುದು ನೋಡಾಳ್ ನೋಡಾಳ. ಈಗ ನನ್ನ ಕುಂತ್ರು ಪಗಾರನ ನಿಂತ್ರು ಪಗಾರನ, ಪಗಾರ ಯಾವಾಗ ಇಸ್ಕೊಂಡಾಕಿ ಧಾರವಾಡ ಹುಬ್ಬಳ್ಳಿ ಚೈನಿ ಮಾಡಕ್ ಹೋಗೇನಿ ಅಂತ ನಿಂತು ಬಿಟ್ಟ ನೋಡು. ನನ್ನ ಮಗ ಹೊಲಕ್ಕೆ ಹೋಗ್ಯಾನ ಬರಗೋಡ್ದ ಅಂತಂದ್ರೆ ರೊಕ್ಕ ಇಸ್ಕೋಬೇಕಂತ ಈಕಿ ಪ್ಲಾನಿಂಗ್. ಮತ್ತು ಅವ ಬರಗೋಡ್ದ ಅಂದ್ರೆ ಗೊತ್ತಾಯಿಲ್ಲ ಅಂತ ಬಿಡಾಕಿಕಿ.
ಏ ನಿನ್ನ ಸಿದ್ಗಿ ಕಟ್ಟಿ ಸಿಂಗಾರ ಮಾಡ್ಲಿ ನಿನ್ನ, ಹುಬ್ಬಳ್ಳಿ ಸಂತಿ ಚೈನಿ ಮಾಡಕ್ ಹೋಗ್ತೇನಂತೀರ, ನಿನ್ನ ಬಾಯ ಹುಳ ಬೀಳ್ಲಿ ನಿನ್ನ, ನಿನ್ನ ಓದಿಟ್ಟು ಬರ್ಲಿ ನಿನ್ನ. ಒಂದ್ ದಿನ ಎರಡು ದಿನ ಹೋಗ್ಲಿ ಹೋಗ್ಲಿ ಅಂತ ಸಹಿಸ್ಕೊಂಡ್ ಸಹಿಸ್ಕೊಂಡ್ ಸಾಕಾಗಿ ಹೋಗೈತ್ ನೋಡ್. ಈಗ 3 ತಿಂಗಳದ ಪಗಾರ ಬಂದೈತಿ ಶಾರಕ್ಕ, 3 ತಿಂಗಳದ ಪಗಾರ ಒಮ್ಮೆ ಬಂದೈತಿ, 3 ತಿಂಗಳ ಗೃಹಲಕ್ಷ್ಮಿ ಒಮ್ಮೆಕ್ಲೆ ಬಂದೈತಿ. ಇಟ್ಟು ಪಗಾರ ಇಟ್ಕೊಂಡು ಏನ್ ಮಾಡ್ತಿದ್ದಾಳಿಕಿ
ನೋಡುವ ಶರ್ವ, ನಾ ಅಂತಿ ರೊಕ್ಕ ನನ್ನ ಮಗಳಿಗೆ ಕೊಡೋದಿಲ್ಲ, ಇವ್ರಿಗೆ ಕೊಡೋದಿಲ್ಲ, ನನ್ನ ಕಡೆ ಇಟ್ಕೋತಾನ. ನನಗೆ ಅದಕ್ಕೆ ಇದಕ್ಕೆ ಎದಕ್ಕಾರ ಬೇಕಾಕ ರೊಕ್ಕ ನಾ ಇಟ್ಕೊಳಕ್ಕೆ ನೋಡುವ, ನಾ ಅಂತಿ ಯಾರಿಗೆ ಕೊಡೋದಿಲ್ಲ.
ಏ ಗೌರಿ, ಏನ್ ಮಾತಾಡಕತ್ತಿಲಿ? ಅಲ್ಲ ಅತ್ಯಾರಿಗೆ ಹಿಂಗನ್ಲೇ ಮಾತಾಡೋದು? ಅಲ್ಲ ಹೋಗ್ಲಿ ಬಿಡಲಿ, ಎದಕ್ಕ ಬೇಕನ್ನಾಕತ್ತಾರಲ್ಲ, ಇಟ್ಕೋವಲ್ರಕ್ ಬಿಡ. ಅಲ್ಲ ಇಷ್ಟು ದಿನನೇ ಕೇಳಿಲ್ಲ ಅಂತಿದಿ, ಮತ್ತೆ ಈಗರ ಯಾಕೆ ಕೇಳ್ತಿದಿ? ಅಲ್ಲ ದೇವ್ರು ನಿಮಗರ ಏನ್ ಕಡಿಮೆ ಮಾಡ್ಯಾನ, ಹೋಗ್ಲಿ ಬಿಡತ್ತಾಗ.
ಹಂಗಣ್ಣಕಿ ಶರ್ವಾಕಿ ಈಕಿಗೆ ಬೆಂಡ್ಲಿಗೆ ತನ್ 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 ನನ್ನ ಮಗ ಕೈಯಾಗ ರೊಕ್ಕ ಕೊಡ್ತಾನ ಗೊತ್ತೈತೆ ನಿನಗೆ? ಒಂದ್ ಏನ್ ಕಾಳು ಕಡಿ ಮಾರ್ಲಿ, ಬೇಕಾದ್ ಮಾರ್ಲಿ, ನನ್ನ ಮಗನ ಕಡೆ 1 ರೂಪಾಯಿ ಬಿಡ್ಲಂಗ ವಸೂಲಿ ಮಾಡ್ತಾಳ. ಅದೆಲ್ಲ ಎಲ್ಲಿ ಹೋತ ಏನೈತೆ ಗೊತ್ತಿಲ್ಲ ಈಕಿಗೆ. ನನ್ನ ಪಗಾರ ಬಂದಿದ್ದಟ್ಟ ಕಣ್ಣ ನೋಡಕ ಬಿಟ್ಟತ್ತಿ ಇವತ್ತು.
ಅಲ್ಲ ನೀ ಏನ್ ಶೆಟಕ್ ಹೋಗಿಲ್ಲಲ್ಲ, ಇಲ್ಲಿ ಇದೇ ಕಾಟದ ಮ್ಯಾಗ ಕುತ್ಕೊಂಡು ನೋಡ್ತಿದಿ. ಪಗಾರ ಬಂದ ತಕ್ಷಣಕ್ಕಂದ್ರೆ ಏನ್ ಮಾಡ್ತೀವಿ ಗಂಡ ಹೆಂಡತಿ ಕೂಡಿ ಅನ್ನೋದನ್ನ ಕಣ್ಣೇನ್ ಹೋಗ್ದಾವ ಕಣ್ಣದಾವಲ್ಲ.
ನೋಡ್ ಶರವ, ಈ ಪತಿ ಮರ್ಯಾದೆ ಕೊಡ್ತಾಳ. ಅತ್ತೆ ಅಂದ್ರೆ ಮರ್ಯಾದಿನಿಲ್ಲ, ಕಾಸಿನ ಕಿಮ್ಮತ್ತಿ ಮರ್ಯಾದಿಲ್ಲ ನನಗೆ. ಈಕಿನ ಅತ್ತೆ ಆಗ್ಲಂಗಿರ್ತಾಳನ ನೋಡ್ತಾನೆ, ನಾ ಏನ್ ಸಾಯಿದಲ್ಲ, ಈಗ ಅತ್ತೆ ಆಗೋದು ನೋಡೇ ಹೋಗ್ತೇನೆ ನಾನು.
ಗೌರಿ, ಅಲ್ಲ ಈ ಪತಿ ಬಾಯಿ ಮಾಡಿದ್ರ ರಸ್ತೆದನ್ ಮಂದಿ ನಿಡ್ಗೋಣ ನೋಡುವಂಗಕತಿ ಮತಟ. ಐ ನೋಡ್ದ ಅತ್ತಿ ಸೊಸಿ ಏನ ಜಗಳ ಮಾಡಕತ್ತ ಅಂತ ಮತ್ತೆಲ್ಲಾರು ಒಳಗ್ ಬಂದ್ಗಿಂದಾರ ಬಾ ಸುಮ್ಮನಾಗ. ಯವ್ವ ನಮ್ದಂತ ಇದ್ದಿದ್ದನ ಬಾ ಶರಕ. ಪಾಪ ಯಾವಾಗ ನಮ್ಮ ಮನೆಗೆ ಬರ್ತಿದ್ದಿ, ಬಾ ಈ ಕಡೆ ಕುಂತ್ಕೊಂಡು ಮಾತಾಡೋಣ ಬಾ. ನಮ್ದಂತ ಇದ್ದಿದ್ದ ಬಾ, ಇದು ನಮ್ಮ ಹಣೆ ಬರ್ದಾಗ ಬರ್ದಿದ್ದು ತಪ್ಸಕ್ಕಾಗಂಗಿಲ್ಲ.
ಏ ಬಿಡಾಡಿ, ಆ ಶಾರೋಗಟ ಚಾ ಮಾಡಿ ಕೊಡ, ಹಂಗ ಕಸಕ್ ಹೋಗ್ಬೇಡ ನೋಡು.
ಯಮ್ಮ ಚಾ ಕುಡ್ದ ಬಂದನ್ ಬಿಡುವೆ ನಾನು ಈಗ, ಚಾಗಿ ಏನು ಬೇಡ, ಹಂಗ ಬಂದೆ ನಾನು. ಜಗಳ ಮನೆ ಅಂದ್ಮೇಲೆ 108 ಬರ್ತಾವ ಹೋಗಿರ್ತಾವ, ಏನಟ್ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ರಿ. ಸುಳ್ಳ ಯಾಕೆ ಜಗಳ ಮಾಡ್ತೀರಿ? ಪಾಪ ಅವ ಹೊಲದಿಂದ ಬಂದ ಗನ್ಮಗನ್ ಮುಂದೆ ಎಲ್ಲ ಹೇಳ್ಕೊಂತ ಜಗಳ ಮಾಡ್ಕೊಂತ ನಿಂದ್ರಾಕ್ ಹೋಗ್ಬೇಡ್ರಿ.
ಹ್ಞೂ ಯವ್ವ, ನನಗೂ ಪಾಪ ಇರುದು ಒಂದೇ ಒಂದು ಗಂಡ ಮಗ, ಈ ಒಂದೇ ಇದ್ದ ಈ ಹಣೆ ಬಾರ ಐತೆ ಯವ್ವ. 3 4 ಹಡ್ದಿದ್ರು ನಂದು ಏನಿತ್ತ ಇನ್ನ.
ಅಲ್ಲಲೇ ಗೌರಿ, ಹೋಗಿ ಹೋಗಿ ಆ ಮುದುಕಿ ಕೂಡ ಯಾಕೆ ತಲೆ ಕೆಡ್ಸ್ಕೊಂಡ್ ಕುಂತಿದ್ದೀನಿ ನೀನು? ಅಯ್ಯೋ ಯವ್ವ, ನಾವು ಎಷ್ಟು ಏನ್ ಮಾಡಿಟ್ರು ಮತ್ತು ಗಂಡು ಮಕ್ಕಳಿಗೆ ತಾಯಿನ ಮೇನ. ನಾ ಹೇಳ ನಿನಗೆ, ನಾವು ಬೇಕಾದ್ ಮಾಡ್ಲಿ, ಹಿಂಗಾಗಿ ಕೈ ಬಿಟ್ಟು ಬಿಡ್ಬೇಕು. ನಮಗೇನ್ ಆಗ್ಬೇಕಾಗೈತೆ, ಯಾಕೆ ತಲೆ ಕೆಡಿಸ್ಕೊತಿದಿ?
ಅಲ್ಲ ಶರಕ, ಅಲ್ಲ ಮನಸ್ಸರ ಹೆಂಗ್ ಬರತ್ತೆ ಅಂತ ಒಂದಿನ ಐತಿ ಇಲ್ಲ ಏನ ಹೆಂಗ ನಾವ್ ಎಂತೆಂತ ಕಷ್ಟದಾಗ ಬಂದ್ರೆ ನಾವು ಒಂದ್ ದಿನಾನು ಕೇಳಲಿಲ್ಲ ಹೆಂಗ ಏನ ಏನ್ತನ ಅಂತ ಹೇಳಿ. ಕೇಳೋದ್ ಹಾರ್ಗಿಡಿ ಅದ್ರ ಬಗ್ಗೆ ಇತ್ತು ಅಂತಂದ್ರು ಬ್ಯಾಪರ್ಸ್ತಾಳೆ, ಇಷ್ಟು ಚಂದ ಬ್ಯಾಪರ್ಸ್ತಾಳೆ. ನನ್ ಮುಂದೆ ಹೇಳ್ತಾನೆ ಶರಕ್ ಹಾಕಿ ಈ ವಯಸ್ಸಿನಾಗ ಎದಕ್ ಬೇಕಾಕಿ ರೊಕ್ಕ ಬ್ಯಾಪರ್ಸ್ ಬ್ಯಾಪರ್ಸ್ ರೊಕ್ಕ ಇಸ್ಕೋತಾಳೆ ಗಂಡ ನನ್ನ ಗಂಡನ ಕಡ್ಸಿಂದ ನಾನು ಹೋಗಲ್ದಾಕ್ ಬಿಡತ್ತಾಗ ಏನು ಹಿಂದ್ ಬಾಳ್ದಟ್ಟು ಮುಂದೆ ಬಾಳ್ಬೇಕೈತಿ ಅಂತ ಹಿಂಗ ಹೋಗ್ಲಿ ಹೋಗ್ಲಿ ಅನ್ಕೊಂತಾನೆ ಇರ್ತಾನೆ. ಇವ್ರು ಹಿಂದ್ ಬಾಳ್ದಟ್ಟು ಮುಂದೆ ಬಾಳ್ಬೇಕಂತ ನಾವ್ ಅಂತೇವಲ್ಲ, ನಮ್ಮನ್ನ ನಿಗ್ರ ಬಿಡ್ಯಾರ ಇವ್ರು. ಇವ್ರು ಮತ್ತು ಗುಳಿಗಿ ಇಂಜೆಕ್ಷನ್ ಮ್ಯಾಗ ಬದುಕಾರ ಇವ್ರು. ಯಾವಾಗ ತೆರಿ ಕೆಡಿಸ್ಕೊಂಡಿಲ್ಲ ನೀನು ಇಷ್ಟ್ ಇವತ್ತು ಯಾಕೆ ತೆರಿ ಕೆಡಿಸ್ಕೊಂಡಿ? ಹೋಗ್ವಲ್ದಕ್ ಬಿಡೆ ಇವ, ಯಾಕೆ ತೆರಿ ಕೆಡಿಸ್ಕೊತಿದ್ದಿ? ಅಲ್ಲೋ ಶರಕ್ಕ, 3 ತಿಂಗಳದ ಗೃಹಲಕ್ಷ್ಮಿ ರೊಕ್ಕ 6,000 ರೂಪಾಯಿ ಆಯ್ತು, 2-2 ಸಾವಿರ ರೂಪಾಯಿದಂಗ ಹೊಳ್ಳಿ 3 ತಿಂಗಳದ ಪಗಾರ. ಅದು ನನಗೆ ಎಷ್ಟೈತೆನೋ 1200 ಐತಿ ಅನ್ನೋದು ಗೊತ್ತಿಲ್ಲ, 1500 ಗೊತ್ತಿಲ್ಲ, 1000 ಐತಿ ಅನ್ನೋದು ಗೊತ್ತಿಲ್ಲ. ಅದು ಒಂದು ಹೆಚ್ಚು ಕಡಿಮೆ 3,000 ಹಿಡ್ಕೊಂಡು ನೀನು 9,000 ರೂಪಾಯಿ ಆತು. ಅಲ್ಲ ತಗೋರಪ್ಪ, ಎದಕ್ಕರ ಬಳಸ್ಕೋ, ಆಮ್ಯಾಗ ಎದಕ್ಕರ ನನಗೆ ಬೇಕಾದ್ರೆ ಗುಳಿಗೆ ಅದು ಇದಂತ ನಾವ ನೋಡ್ಬೇಕಿದು. ಮತ್ತೆ ಒಂದು ದಿನಾನು 1 ರೂಪಾಯಿ ಖರ್ಚು ಮಾಡಿ ಒಂದು BP ಗುಳಿಗೆ ತಗೊಳೋದಿಲ್ಲ, ಒಂದು ಶುಗರ್ನ ಗುಳಿಗೆ ತಗೊಳೋದಿಲ್ಲ. ಶುಗರ್ ಆ ಪತಿ ಐತಿ ಅಂತಂದ್ರು ಮತ್ತು ಸ್ವೀಟ್ ತಿನ್ನೋದು ಬಿಡೋದಿಲ್ಲ, ಮತ್ತು ಸಕ್ಕರೆ ಹಾಕಿ ಚಾ ಕುಡಿದು ಬಿಡೋದಿಲ್ಲ. ಈಕಿದ್ರ ಇಂಥವು ಭಾಳ ಅದ ಈಕಿ. ಅಲ್ಲ ಈಕೆಲ್ಲ ರೊಕ್ಕ ಹೋದ ಮಗಳ ಮನ್ಯಾಗ ಬಡಿತಾಳಲ್ಲ, ಅದನ್ನ ಹೆಚ್ಚು ಕಡಿಮೆ 9,000 ಆಕತ್ತೆ, 10,000 ರೂಪಾಯಿ ಆಕತ್ತೆ ರೊಕ್ಕ ಬಂದತಿ ಈಕಿದೆ. ಎಲ್ಲ ಕೂಡ ಮಗಳ ಮನ್ಯಾಗ ಬಡಿತಾಳಲ್ಲ, ಆ ಮಗಳೇನು ಇಟ್ಕೋತಾಳ ಅಂತ ಮಾಡಿ ಆ 4 ದಿನ ಕಮ್ಗ ಇಟ್ಕೋದಿಲ್ಲ, ಮತ್ತು 5ನೇ ದಿನಕ್ಕೆ ಇಲ್ಲೇ ಓಡಿ ಬರ್ತಾಳ ಈಕಿ. ಅವ್ರು ಯಾಕೆ ಇಟ್ಕೋತಾರ ಹೇಳು? ಆಕಿ ಗಟ್ಟೊಳರ ಅತ್ತಿ ಮಾವ ಅದಾರ, ಎಲ್ಲಾ ರೀತಿಯಿಂದ ಅವರು ಚಲೋ ಅದಾರ ಬಿಡ. ಇದಿಷ್ಟು ಹೋಗೋದತಿ ಎಟ್ ಕೊಟ್ಟು ಬಂದ್ರು ಮತ್ತು ಸಾಲದ ಇದಕ್ಕೆ. ಮತ್ತು ಕಾಳು ಕಡಿ ಅದನ್ನ ಕಟ್ರಿ ಇದನ್ನ ಕಟ್ರಿ ತನಗೆ ಹೊರಕ್ ಆಗೋದಿಲ್ಲ ಸದ್ಯಕ್ಕೆ. ಬಸ್ನಾಗ ಹೋಗಿ ಇಟ್ಟು ಬರ್ಬೇಕು, ಅಲ್ಲಿ ಹೋಗಿ ಬಂದು ಇಳಿಸ್ಕೊಂಡು ಹೋಕಾರ ಅವ್ರು, ಗೊತ್ತೈತನ? ಏನ್ ಮಾಡೋದೇವ, ನಮ್ಮದು ಭಾಳ ರಗಡ ಐತಿ ಕರ್ಮ. ನನ್ನ ತವ್ರ ಮನೆಯವ್ರು ಯಾರ ಬಂದ್ರಂದ್ರ ಈಕಿದು ಏನ್ ಮಕ್ಕೊಂಡಕ್ಕೆ ಎದ್ದು ಬರೋದಿಲ್ಲ ಈಕಿ, ಇಲ್ದಲ್ಲಿ ಇದ್ ನಿದ್ದಿಕ್ಕಿದ. ನಮ್ಮತ್ತಿತ್ತು ನೋಡ್ಲೆ, ಇನ್ನೇ ನಾನಾ ಇಟ ಸಿಡಬ್ರು ಸಿಡ್ರು ಮಾಡ್ತಾನೆ ನನ್ನ ಸೊಸ್ತ್ಯಾರಿಗೆ, ಅವು ಹಂಗದ ಬಿಡು. ಮತ್ತ ನಮ್ಮತ್ತಿ ಭಾಳ ಚಲೋ ಐತಲಿ, ಪ್ರತಿಯೊಂದನು ಇದನ್ನ ತಗೋಯವ ಅದನ್ನ ತಗೋಯವ, ಒಂದ್ ಬಳಗಾರ ಬಂದ್ರ ಬಳೆ ಇಟ್ಕೋ, ಒಂದ್ ಏನ್ರ ಮಾರಾಕ್ ಬಂದ್ರ ಅದನ್ನ ತಗೋ ಇದನ್ನ ತಗೋ ಅಂತ ಎಂತ ಚಂದ ಜೀವ ಮಾಡ್ತಿತ್ತ ನಮ್ಮತ್ತಿ. ಅದು ಹಿಂಗೆಲ್ಲ ಇದ್ರಕ್ಕಿಲ್ ಬಿಡವ ಯವ್ವ. ನಮ್ಮತ್ತಿಗೆ ಮತ್ತೆ ಹೆಣ್ಣು ಮಕ್ಳು ಇದ್ರು ಬಿಡು, ಗಂಡು ಮಕ್ಳು ಇದ್ರು ಹೆಣ್ಣು ಮಕ್ಳು ಇದ್ರು, ಆದ್ರೂ ನನ್ನ ಭಾಳ ಜೀವ ಇತ್ತವ. ಈಗಿನ ಅತ್ತೆಯರ ಹಂಗೇನ್ ಭಾಳ ಇರೋದಿಲ್ಲ ಬಿಡು, ಆದ್ರೂ ನಿಮ್ಮತ್ತಿ ಒಂದು ಅಂತರ ಐತ್ ಬಿಡಿದ್. ನೀನ ಸಂಭಾಳಿಸ್ಕೊಂಡು ಹೋಗಿ, ಯಾಕೆ ತಲೆ ಕೆಡಿಸ್ಕೋತಿ ಇದ್ರ ಜೋಡಿ.
ಅವ್ವ ಯಾಕೆ ಬೇ, ಯಾಕ ಸುಮ್ಮನೆ ಕುಂತಿ?
ಪಲ್ಲವಿ ಬಂದೇನ? ಯಾಕೂ ಇಲ್ಲ, ಯಾಕ ತಲೆ ನೀವು ಯಾಕತ್ತಿತ್ತಂತ ನಿಮ್ಮ ಅವಂದು, ಅದಕ್ಕೆ ನಾನಾ ಬನ್ನಿವ.
ಹೌದು, ಬಿಡ್ತೇನೆ ಶಾಲೆ ದೊಡ್ಡಮ್ಮ? ಈಗ ಬಿಡ್ತೆ ಶಾಲೆಯಿಂದ ಬಂದೆ, ಕೈ ಕಾಲು ಮುಖ ತೊಳ್ಕೊಂಡ್ ಬರ್ತೀನಿ ತಡಿ.
ಪಲ್ಲವಿ
ಬಂದೇನ? ಒಂದಿಟ್ಟು ಚಾ ಮಾಡ್ಕೊಂಡ್ ಬರೇವ, ದೊಡ್ಡಮ್ಮ ಬಂದಾಳೆ, ನಿನ್ ಕೈಯಾರ ಚಾ ಹೆಂಗ್ ಮಾಡ್ತೀಯ ನೋಡೋಣ, ಮಾಡ್ಕೊಂಬ. ಅವ್ವ ಆಯ್ತು ಮಾಡ್ಕೊಂಡ್ ಬರ್ತೇನೆ ಬೇ.
ಆ ಬಂಗಾರದ ಮಗಳೈತುಡೆ ಇವ, ಅವು ಕುಡ್ದು ಯಾಕೆ ನೀ ಆಸೆ ಪಡ್ತಿದ್ದಿ, ಯಾಕೆ ಅದು ಬೇಕಿದು ಬೇಕಂತ ಯಾಕೆ ಅಂತಿದ್ದಿ? ನಿನ್ನ ಗಂಡ್ರ ನಿನಗೇನು ಕಡಿಮೆ ಮಾಡ್ಯಾನ? ಆಕಿ ಪಾಡಿಗೆ ಆಕಿನ ಬಿಟ್ಟು ಬಿಡಲಿ, ಯಾಕೆ ತಲೆ ಕೆಡ್ಸ್ಕೊತಿದ್ದಿ? ಅಲ್ಲ ಆಕಿ ಕೂಡ ನಿಂದೇನು ವಯಸ್ಸಾದಾಕಿ. ಇವ ನನಗೆ ಯಾಕೆ ತಲೆ ಹಾಪದಂಗ ಆತ್ ಬಿಡು ಇವತ್ತು ಶರಕ. ನೀನ ಬಂದು ಚಲೋ ಮಾಡಿದಿಲ್ಲ, ಹೊಯ್ಯ ಅಂತ ನಿಂದಿರ್ತಿದ್ವಿ ಅತ್ತಿ ಸೊಸಿನ ನನ್ನ ಮಗಳು ಬರೋ ಟೈಮ್ಗೆ ಚಲೋ ಆತ್ ಬಿಡಿ ಬಂದಿದ್ದು. ಅದು ಇಂಥವು ಏನು ಇದಾಗೋದಿಲ್ಲ, ಆಕಿ ಬೈತಾಳ, ಹೋಗಲ್ದ ಕೊಡುವೆ ಯವ್ವ ಅಂತೆ.